ಚಪ್ಪಾಳೆ ಬರ್ತಾ ಇರಲಿ. ಈ ಫೀನಿಕ್ಸ್ ಚಿತ್ರ 100 ದಿನ ಓಡ್ಲಿ, ಮತ್ತೆ ಮತ್ತೆ ಅವರು ಚಿತ್ರ ಒಳ್ಳೆ ಒಳ್ಳೆ ಚಿತ್ರ ನಿರ್ಮಾಣ ಮಾಡ್ತಾ ಇರಲಿ, ನಮ್ಮ kannada ಇಂಡಸ್ಟ್ರಿ ಬೆಳೀತಾ ಇರಲಿ, ಹೊಸ ಹೊಸ ಮುಖಗಳನ್ನ ನಾವು ನೋಡೋಣ, ಪ್ರತಿಭೆ ನೋಡೋಣ, ಎಲ್ಲರಿಗೂ ಪ್ರೋತ್ಸಾಹ ಕೊಡೋಣ. ಈಗ ನೀವು ಕೊಡೋ ಪ್ರೋತ್ಸಾಹ ಬರೀ ಚಪ್ಪಾಳೆ, ಪ್ಲೀಸ್ ಚಪ್ಪಾಳೆ ಹೊಡಿ.
ದೀಪ ತೆಗಿಯಮ್ಮ.
ಜೋರಾದ ಒಂದ್ ಚಪ್ಪಾಳೆ ಬರ್ಲಿ. ನೀವ್ ಎಷ್ಟ್ ಜೋರಾಗಿ ಚಪ್ಪಾಳೆ ಹೊಡಿತೀರೋ ಅಷ್ಟು ಬೇಗ ಎವಿ ಬರುತ್ತೆ. ಎಲ್ಲೆಲ್ಲಿ ಕೂತ್ಕೊಂಡಿದ್ದೀರೋ ಅಲ್ಲೇ ಅನ್ಕೊಳ್ಳಿ, ಈ ಚಿತ್ರ ಚೆನ್ನಾಗಿ ಓಡ್ಲಿ, 100 ದಿನ ಓಡ್ಲಿ, ನಮ್ kannada ಇಂಡಸ್ಟ್ರಿ ಉಳೀಲಿ ಅಂತ. ಸಮಯ ಬಂತು. ತುಂಬ ಶ್ರಮ ಪಟ್ಟಿದ್ದಾರೆ ಫೀನಿಕ್ಸ್ ಚಿತ್ರತಂಡದವರು. ಈ ಒಂದು ಟೈಮ್ ಬರ್ಬೇಕಂತ ತುಂಬಾ ವೇಟ್ ಮಾಡ್ತಾ ಇದ್ರು. ಸೊ ಮುಖ್ಯವಾಗಿ ನಾನು ಹೇಳ್ಬೇಕಾಗಿದ್ದು, ಇವತ್ತೇ ಯಾಕೆ ಈ ಒಂದ್ ಟೀಸರ್ ಲಾಂಚ್, ಆಡಿಯೋ ಲಾಂಚ್ ಮಾಡ್ಬೇಕಾಗಿತ್ತಂದ್ರೆ, ನಮ್ಮ ಶ್ರೀನಿವಾಸ್ ಸರ್ ಈ ಚಿತ್ರದ ಪ್ರೊಡ್ಯೂಸರ್ ಅವರ ಹುಟ್ಟು ಹಬ್ಬ ಕೂಡ ಹೌದು. ಸೊ ಅವರಿಗೆ ಹುಟ್ಟು ಹಬ್ಬದ ಶುಭಾಶಯಗಳನ್ನು ಕೋರೋಣ.
ಜೋರಾಗೆ. ನಮ್ ಬೆಂಗಳೂರವರು kannada, ನಮ್ ಕನ್ನಡದವ್ರಂದ್ರೆ ಏನ್ ಸುಮ್ನೆನಾ? ಚಪ್ಪಾಳೆ ಬರೀ ಇಲ್ಲಿ ಮಾತ್ರ ಬರ್ತಿದೆ, ಹಿಂದೆ ಈ ಕಡೆ ಚಪ್ಪಾಳೆ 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 ಹೊಡೀರಿ. ಎಲ್ಲರೂ ವೇದಿಕೆ ಮೇಲೆ ಇದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಲಕ್ಷ್ಮಿ ಹಾಗೂ ಲೀಲಾವತಿ ಅವರು ವೇದಿಕೆ ಮೇಲೆ ಬರ್ಬೇಕಂತ ಕೇಳ್ಕೊಳ್ತಿದ್ದೀನಿ. ಸೊ ನಾ ಹೇಳ್ದಾಗೆ ಯಾವುದೇ ಒಂದು ಒಳ್ಳೆ
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.